ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಇನ್ನೇನು ಕೊನೆ ಹಂತಕ್ಕೆ ಬಂದ್ ನಿಂತಿದೆ. ಜಾಸ್ತಿ ಅಂದ್ರೆ ಎರಡ್ ಮೂರು ವಾರದ ಆಟ ಮಾತ್ರ ಬಾಕಿ ಇರೋದು. ಹತ್ತು ವಾರ ಮುಗಿಸಿ ಹನ್ನೊಂದನೇ ವಾರಕ್ಕೆ ಕಾಲಿಟ್ಟಿರೋ Bigg boss ಸೀಸನ್ ಹನ್ನೊಂದರಲ್ಲಿ ಸದ್ಯಕ್ಕೆ ಹನ್ನೆರಡು ಸ್ಪರ್ಧಿಗಳಿದ್ದಾರೆ. ಇರೋದು ಕೇವಲ ನಾಲ್ಕು ವಾರದ ಆಟ. ನಾಲ್ಕು ವಾರಕ್ಕೆ ಒಬ್ಬೊಬ್ರು ಅಂತ ಔಟ್ ಮಾಡಿದ್ರು ಎಂಟು ಮಂದಿ ಉಳಿತಾರೆ. ಹೀಗಾಗಿ ಈ ಮುಂದಿನ ವಾರ ಮಹಾ ಎಲಿಮಿನೇಷನ್ ನಡೆಯಲಿದೆ. ಆದ್ರೆ ಇದರ ಮಧ್ಯೆ ಮತ್ತೊಂದು ಟ್ವಿಸ್ಟ್ ಕಾದಿದೆ. ಈ ವಾರ Bigg boss ಮನೆಯಲ್ಲಿ ಎಲಿಮಿನೇಷನ್ ನಡೆಯಲ್ಲ. ಯಾಕಂದ್ರೆ ವೋಟಿಂಗ್ ಫೋನೇ ಓಪನ್ ಆಗಿಲ್ಲ. ಯಾರ ಬಗ್ಗೆಯೂ ವೋಟ್ ಮಾಡೋದಕ್ಕೆ ಅವಕಾಶ ಇಲ್ಲ. ಹೀಗಾಗಿ ಈ ವಾರ ಎಲಿಮಿನೇಷನ್ ಇಲ್ಲ. ಆದ್ರೆ ಮುಂದಿನ ವಾರ ಮೂರ್ ಶಾಕ್ ಇರೋದಂತೂ ನೂರಕ್ಕೆ ನೂರು ಪಕ್ಕ. ಹಾಗಾದ್ರೆ ಮಿಡ್ ನೈಟ್ ಎಲಿಮಿನೇಷನ್ ಹೇಗಿರುತ್ತೆ, ಯಾರೆಲ್ಲ ಹೊರಗೆ ಹೋಗಬಹುದು, ಯಾವ ದಿನ ಮಿಡ್ ನೈಟ್ ಎಲಿಮಿನೇಷನ್ ನಡೆಯುತ್ತೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, Bigg boss ಸೀಸನ್ ಹನ್ನೊಂದು ಅಟರ್ ಫ್ಲಾಪ್ ಅಂದ್ರೆ ತಪ್ಪಾಗಲ್ಲ. ಈ ಬಾರಿ ಎಷ್ಟು ಕಳಪೆ ಇದ್ದ ಸೀಸನ್ ಹಿಂದೆಂದೂ ಇರಲಿಲ್ಲ. Bigg boss ನೋಡೋ ಜನರಿಗೆ ಒಂದೇ ಒಂದು ದಿನವೂ ಎಂಟರ್ಟೈನ್ಮೆಂಟ್ ಅನ್ನೋದು ಸಿಗಲೇ ಇಲ್ಲ. ಮೊದಲು ಜಗದೀಶ್ ಇದ್ದಾಗ ಒಂದಿಷ್ಟು ದಿನ ಸಖತ್ ಮಜಾ ಇತ್ತು. ಈಗ ರಜತ್ ಬಂದ ಮೇಲೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇದೆ. ಇದನ್ನ ಬಿಟ್ರೆ ಬೇರೆ ಯಾವುದೇ ಒಬ್ಬ ಸ್ಪರ್ಧೆಯಿಂದಲೂ ಎಂಟರ್ಟೈನ್ಮೆಂಟ್ ಅನ್ನೋದನ್ನ ನೋಡೋದಿಕ್ಕೆ ಆಗ್ಲೇ ಇಲ್ಲ. ಕನ್ನಡ ಬಿಗ್ ಬಾಸ್ನ ಎಲ್ಲಾ ಸೀಸನ್ಗೆ ಹೋಲಿಸಿಕೊಂಡ್ರೆ ಈ ಸೀಸನ್ ಅಟರ್ ಫ್ಲಾಪ್. ಹೀಗಾಗಿ ಇದೊಂದು ಸೀಸನ್ನಲ್ಲಿ ಮೂರು ವಾರ ಎಲಿಮಿನೇಷನ್ ನಡೆದಿಲ್ಲ. ಇರೋ ಸ್ಪರ್ಧಿಗಳಲ್ಲಿ ಹೇಳ್ಕೊಳ್ಳುವಂತ ಕಂಟೆಸ್ಟೆಂಟ್ ಯಾರೂ ಇಲ್ಲ. ಅವರನ್ನೇ ಆರಿಸಿ ತಡುಕಾಡಿ ಎಲಿಮಿನೇಷನ್ ಮಾಡಿದ್ರೆ ಮತ್ತಷ್ಟು ಡ್ಯಾಮೇಜ್ ಆಗುತ್ತೆ ಅಂತ ಮೂರು ವಾರ ಎಲಿಮಿನೇಷನ್ ಪ್ರಕ್ರಿಯೆಯನ್ನೇ ಮಾಡಿಲ್ಲ. ಇದು ಈ ಹಿಂದಿನ ಯಾವ ಸೀಸನ್ನಲ್ಲೂ ಆಗಿರ್ಲಿಲ್ಲ ಬಿಡಿ. ಈ ವಾರವೂ ಎಲಿಮಿನೇಷನ್ ಇಲ್ಲ. Bigg boss ಮುಗಿಯೋದಕ್ಕೆ ಮೂರೇ ಮೂರು ವಾರ ಇರೋದ್ರಿಂದ ಎಲ್ಲಾ ಸ್ಪರ್ಧಿಗಳು ಇನ್ನು Bigg boss ಮನೆಯಲ್ಲೇ ಇದ್ದಾರೆ. ಹಾಗೂ ನೋಡಿದ್ರೆ ಈ ಟೈಮ್ನಲ್ಲಿ ಹತ್ತಕ್ಕಿಂತ ಕಡಿಮೆ ಸ್ಪರ್ಧಿಗಳು ಇರಬೇಕಿತ್ತು. ಆದ್ರೆ ಈ ಬಾರಿ ಹನ್ನೆರಡು ಸ್ಪರ್ಧಿಗಳಿದ್ದಾರೆ. ಇದೇ ಕಾರಣಕ್ಕೆ ಈ ವಾರದಲ್ಲಿ ಮಿಡ್ ನೈಟ್ ಮಹಾ ಎಲಿಮಿನೇಷನ್ ನಡೆಯೋದು. ಆತ್ಮಿಕರೇ, ಮಿಡ್ ನೈಟ್ ಎಲಿಮಿನೇಷನ್ ಅನ್ನೋದು ನಿಜಕ್ಕೂ ಶಾಕಿಂಗ್ ಸಂಗತಿ. ಯಾರು ಹೋಗ್ತಾರೆ ಅನ್ನೋದು ಗೊತ್ತಿರಲ್ಲ, ಯಾರಿಗೆ ಶಾಕ್ ಕಾದಿದೆ ಅನ್ನೋದು ಗೊತ್ತಾಗಲ್ಲ. ಗಡದ್ದ ನಿದ್ದೆ ಹೊಡಿತಾ ಇದ್ದ ಹೊತ್ತಲ್ಲೇ ಎಲ್ಲರನ್ನ ಎಬ್ಬಿಸಿ ಎಲಿಮಿನೇಷನ್ ಶಾಕ್ ಕೊಡ್ತಾರೆ. ಏನಿಲ್ಲ ಅಂದ್ರೂ ಮಧ್ಯರಾತ್ರಿ ಎರಡರಿಂದ ಮೂರು ಗಂಟೆ ಟೈಮ್ನಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ನಡೆಯುತ್ತೆ. ಅರ್ಧ ನಿದ್ದೆಯಲ್ಲಿ ಎದ್ದವರು ಎಲಿಮಿನೇಷನ್ ಆಗ್ತಿದ್ದಂತೆ ಹಾಗೆ ಹೊರಟು ಹೋಗಬೇಕು. ಇದು Bigg boss ನಿಯಮ. ಇದು ಪ್ರತಿ ಬಾರಿಯೂ ಆಗಿದೆ. ಆದ್ರೆ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಪ್ರತಿ ಬಾರಿಯೂ ಒಬ್ರು ಮಾತ್ರ ಹೊರ ಹೋಗ್ತಿದ್ರು. ಆದ್ರೆ ಈ ಬಾರಿ ಇಬ್ಬಿಬ್ರು ಹೋಗಲಿದ್ದಾರೆ. ಯಾಕಂದ್ರೆ ಸ್ಪರ್ಧಿಗಳ ಸಂಖ್ಯೆ ಹೆಚ್ಚಿರೋದೇ ಕಾರಣ. ಮಂಗಳವಾರ ಅಥವಾ ಬುಧವಾರ ಮಿಡ್ ನೈಟ್ ಎಲಿಮಿನೇಷನ್ ನಡೆಯಲಿದೆ. ಅವತ್ತೇ ಇಬ್ಬರು ಸ್ಪರ್ಧಿಗಳು ಹೊರ ಹೋಗಲಿದ್ದಾರೆ. ಕೊನೆಗೆ ವಾರದ ಕೊನೆಯಲ್ಲಿ ಬರೋ ಕಿಚ್ಚ ಸುದೀಪ್ ಮತ್ತೊಬ್ಬ ಸ್ಪರ್ಧಿಯನ್ನ eliminate ಮಾಡ್ತಾರೆ. ಅಲ್ಲಿಗೆ ಒಂದು ವಾರದಲ್ಲಿ ಮೂವರು ಸ್ಪರ್ಧಿಗಳು ಹೊರ ಹೋಗಲಿದ್ದಾರೆ. ಆತ್ಮೀಯರೇ, Bigg boss ಮನೆಯಲ್ಲಿ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಒಂದು ಮೂರ್ನಾಲ್ಕು ಆಟಗಾರರ ಮೇಲೆ ತೂಗುಗತಿ ನೇತಾಡ್ತಾ ಇದೆ. ಅದರಲ್ಲಿ ಮೊದಲನೆಯವರು ಗೋಲ್ಡ್ ಸುರೇಶ್. ಸುರೇಶ್ ಅನಾರೋಗ್ಯದ ಬಗ್ಗೆ ಸುದೀಪ್ ಸರ್ ಹೇಳಿದ್ರು, ಆದಷ್ಟು ಬೇಗ ಗುಣಮುಖರಾಗಿ ಸುರೇಶ್ ಅವರೇ ಅಂತ.
ಅಲ್ಲಿಗೆ ಇದೊಂದು ಮುನ್ಸೂಚನೆ ಅಂತಾನೆ ಅರ್ಥ. ಯಾಕಂದ್ರೆ ಕಳೆದ ಮೂರ್ನಾಲ್ಕು ವಾರ ಯಾಕಂದ್ರೆ ಕಳೆದ ಮೂರ್ನಾಲ್ಕು ವಾರದಿಂದ ಸುರೇಶ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಕಾಲ್ ಸರಿಯಿಲ್ಲ ಅನ್ನೋ ಒಂದೇ ಒಂದು ಕಾರಣ ಇಟ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಇವರ ಅದೃಷ್ಟವೋ ಏನೋ, ಬಿಗ್ ಬಾಸ್ನಿಂದ ಇಷ್ಟು ದಿನ ಆದ್ರೂ eliminate ಆಗಿಲ್ಲ. ಆದ್ರೆ ಈ ವಾರ ಉಳಿಯೋದು ಬಹಳ ಕಷ್ಟ ಇದೆ. ಇನ್ನು ಎರಡನೇ ಸ್ಥಾನದಲ್ಲಿ ಐಶ್ವರ್ಯ. ಹಾಗೆ ನೋಡಿದ್ರೆ ಐಶ್ವರ್ಯ ಇಷ್ಟು ದಿನ ಇದ್ದಿದ್ದೇ ಗ್ರೇಟ್. ಯಾಕಂದ್ರೆ ಇವರಿಂದ ಯಾವುದೇ ಎಂಟರ್ಟೈನ್ಮೆಂಟ್ ಸಿಗ್ತಿಲ್ಲ, ಯಾವುದೇ ಟಾಸ್ಕ್ನಲ್ಲೂ ಇಲ್ಲ, ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಇಲ್ಲ. ಶಿಷ್ಯ ಜೊತೆ ಕೈ ಕೈ ಹಿಡ್ಕೊಂಡು ಓಡಾಡಿದ್ದು ಬಿಟ್ರೆ ಬೇರೇನೂ ಮಾಡ್ಲೇ ಇಲ್ಲ. ಹೀಗಾಗಿ ಇವರಿಗೂ ಆತಂಕ ಇದ್ದೇ ಇದೆ. ಇನ್ನು ಮೂರನೇ ಹೆಸರು ಮೋಕ್ಷಿತ. ನಿಜ ಹೇಳಬೇಕು ಅಂದ್ರೆ ಮೋಕ್ಷಿತ ಅದೇನ್ ಆಟ ಆಡ್ತಿದಾರೋ ದೇವರೇ ಬಲ್ಲ. ಒಂದು ವಾರ ಒಬ್ಬರ ಜೊತೆ ಚೆನ್ನಾಗಿದ್ರೆ ಇನ್ನೊಂದು ವಾರ ಇನ್ನೊಬ್ರ ಜೊತೆ ಚೆನ್ನಾಗಿರ್ತಾರೆ. ಆಮೇಲೆ ಅವರದ್ದನ್ನ ತಂದು ಇವರಿಗೆ ಹೇಳ್ತಾರೆ, ಇವರದ್ದನ್ನ ತಂದು ಮತ್ತೊಬ್ಬರಿಗೆ ಹೇಳ್ತಾರೆ. ಬರೀ ಇದನ್ನೇ ಮಾಡೋದ್ರಲ್ಲೇ ಎಪ್ಪತ್ತಿನ ಮುಗಿಸಿದ್ರು. ಆತ್ಮಿಕರೇ, ಇಲ್ಲೊಂದು ವಿಷಯ ಹೇಳಲೇಬೇಕು. ಸೆಲ್ಫ್ ರೆಸ್ಪೆಕ್ಟ್ಗಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಆಟ ಆಡ್ಲಿಲ್ಲ. ಗೌತಮಿ ಮುಂದೆ ಹೇಳ್ಕೊಳ್ಳೋದಿಕ್ಕೂ ನನಗಿಷ್ಟ ಇರ್ಲಿಲ್ಲ ಅಂತ ಉದ್ದುದ್ದ ಭಾಷಣ ಬಿಗಿದ ಇದೇ ಮೋಕ್ಷಿತ ಎರಡು ವಾರದ ಹಿಂದೆ ಗೌತಮಿಯವರು ಮಂಜು ಎದುರಿಗೆ ಮೋಕ್ಷಿತಾಗೆ ನಾನು ಕೈ ಮುಗಿಯಲ್ಲ, ಅವರ ಮುಂದೆ ತಲೆ ತಗ್ಗಿಸಲ್ಲ ಅಂದಿದ್ದನ್ನ ತುಂಬಾ ಚೆನ್ನಾಗಿ ಹೇಳಿದ್ರು. ಆಟವನ್ನ ಆಟವಾಗಿ ತಗೋಬೇಕು, ಇದ್ರಲ್ಲಿ ಪರ್ಸನಲ್ ಏನಿದೆ, ಗೌತಮಿ ತುಂಬಾ ಪರ್ಸನಲ್ ಆಗಿ ತಗೊಂಡ್ರು ಅಂತ ಬುದ್ಧಿ ಮಾತು ಹೇಳಿದ್ರು. ಅವತ್ತು ಗೌತಮಿಗೆ ಬುದ್ಧಿ ಹೇಳಿದ್ದ ಇದೇ ಮೋಕ್ಷಿತ ತನ್ ಬುಡಕ್ ಬಂದಾಗ ಈ ಮಾತು ನೆನ್ಪಾಗಿಲ್ವಾ? ಪರ್ಸನಲ್ ಆಗಿ ತೆಗೆದುಕೊಳ್ಳೋದೇನಿದೆ, ಇದನ್ನ ಆಟವಾಗಿ ಮಾತ್ರ ನೋಡಿದ್ರೆ ಸಾಕಿತ್ತಲ್ವಾ, ಅದು ಹಾಳಾಗ್ ಹೋಗ್ಲಿ. ಇದನ್ನ ಆಟವಾಗಿ ಮಾತ್ರ ನೋಡಿದ್ರೆ ಸಾಕಿತ್ತಲ್ವಾ, ಅಟ್ಲೀಸ್ಟ್ ಐಶ್ವರ್ಯಾಗಾದ್ರೂ ಮನವೊಲಿಸಬಹುದಿತ್ತು. ಚೈತ್ರ ತುಂಬಾ ಕ್ಲೋಸ್ ಅಲ್ವಾ, ನೀನು ಗೌತಮಿ ಜೊತೆ ಆಟ ಆಡು, ನಾನು ಐಶ್ವರ್ಯ ಜೊತೆ ಆಟ ಆಡ್ತೀನಿ ಅಂತಾನಾದ್ರೂ ಹೇಳ್ಕೋಬಹುದಿತ್ತಲ್ವಾ. ಕೂತಿದ್ದ ಸೋಫಾ ಬಿಟ್ಟು ಮೇಲೇಳಲೇ ಇಲ್ಲ. ಯಾರನ್ ಯಾಕೆ ಕೇಳಬೇಕು ಅನ್ನೋ ಅಹಂನಲ್ಲಿ ಇದ್ದಿದ್ದೇ ಇವತ್ತು ಮೋಕ್ಷಿತ ಈ ಸ್ಥಿತಿಗೆ ತಂದಿದ್ದು. ಆತ್ಮೀಯರೇ, ಇದೆಲ್ಲದ್ರ ಬಗ್ಗೆ ನಿಮಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಾರ ಯಾರು ಹೊರಗೆ ಹೋಗ್ಬೇಕು, ಯಾರು ಉಳಿಬೇಕು, ಮೋಕ್ಷಿತ ಮಾಡಿದ್ದು ಸರಿನಾ ತಪ್ಪಾ, ಇದೆಲ್ಲದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.